ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಾರನಾಗ nifty ನೋಡ್ಬೋದ 0.37% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. bank nifty ನೂ ನೋಡ್ಬೋದ 0.31% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. sensex ನೋಡ್ಬೋದ 0.27% ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ಮೂರೇ ಇಂಡೆಕ್ಸ್ ವೀಕ್ಷಕರು ಈ ವಾರನಾಗ ನೆಗೆಟಿವ್ನ ಇದ್ದು ಅಂತ ನಾವು ಅನ್ಬೋದ. ಶುಕ್ರವಾರ ದಿನ US market ಯಾವ ಥರ ಕ್ಲೋಸಿಂಗ್ ಕೊಟ್ಟವಂತ ನಾವು ನೋಡ್ಬೋದ. ಶುಕ್ರವಾರ ದಿನ US market ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟವ್ರಿ. ಡೌ ಜೋನ್ಸ್ 0.17% ಏರಿ ಕ್ಲೋಸಿಂಗ್ ಕೊಟ್ಟೈತಿ. S&P 500 0.19% ಏರಿ ಕ್ಲೋಸಿಂಗ್ ಕೊಟ್ಟೈತಿ. ನಾಸ್ಡಾಕ್ 0.27% ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಅದ ಕಾರಣ ಇದೊಂದು ಪಾಸಿಟಿವ್ನ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಈ ವಾರನ ಎಲ್ಲಕ್ಕಿಂತ ದೊಡ್ಡ ಇವೆಂಟ್ ಏನಿತ್ತಂತಂದ್ರೆ ನಮ್ಮ ದೇಶದ RBI governor ಅವ್ರದ್ದು ವೀಕ್ಷಕರ ಮೀಟಿಂಗ್ ಇತ್ತ. RBIದ ಮಾನಿಟರಿ ಪಾಲಿಸಿ ಮೀಟಿಂಗ್ ಇತ್ತ. ಮೀಟಿಂಗ್ನಾಗ 25 ಬೇಸಿಸ್ ಪಾಯಿಂಟ್ ರೆಪೋ ದರವನ್ನು ಕಡಿಮೆ ಮಾಡಿರ. ಆಲ್ರೆಡಿ ಅದ್ರ ಬಗ್ಗೆ ನಾ ಲಾಂಗ್ ವಿಡಿಯೋ ಮಾಡೀನಿ, ಎಲ್ಲ ಡೀಟೇಲ್ದಾಗ ತಿಳಿಸೀನಿ. ಯಾವ ಥರ ನೀವು ಲೋನ್ ತೊಗೊಂಡಿರ್ತೀರ, ಆ ಲೋನ್ಗಳದ್ದು ಇಂಟ್ರೆಸ್ಟ್ ಕಡಿಮೆ ಆಗ್ತೈತಿ, ಯಾವ ಥರ ಸ್ಟಾಕ್ ಮಾರ್ಕೆಟಿಗೆ ಒಳ್ಳೇದು, ಯಾವ ಥರ ನಮ್ಮ ದೇಶದ ಎಕನಾಮಿಗೆ ಒಳ್ಳೇದು, ಇದರಲ್ಲಿ ಯಾವ ಥರ ಪೆಟ್ಟು ಬೀಳ್ಬೋದು, ಅದಕ್ಕೆ RBI governor ಅವರು ರೆಪೋ ದರವನ್ನು ಇಳಿಸಿರಂತೆಲ್ಲ ಡೀಟೇಲ್ದಾಗ ತಿಳಿಸೀನಿ. ಅದ ಕಾರಣ ವೀಕ್ಷಕರೇ, ಈ ವಿಡಿಯೋ ಮುಗ್ಯಾನ ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು, ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಹಾಕಿರ್ತೇನೆ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ರಷ್ಯಾದ ಪ್ರೆಸಿಡೆಂಟ್ ವ್ಲಾಡಿಮಿರ್ ಪುಟಿನ್ ಅವರ ಈ ವಾರನಾಗ ಭಾರತಕ್ಕೆ ಬಂದಿರ. ಭಾರತಕ್ಕೆ ಬರಾನ ಹಲವಾರು ಡೀಲ್ಗಳು ಆಗ್ಬೋದಾ ಅದಿದಂತ ಅನುಮಾನ ಇತ್ತ. ಅದ ಕಾರಣ ಏನೇನಾತ ಅವ್ರು ಭಾರತ್ನಾಗ ಬರಾನ ಏನೇನು ವೀಕ್ಷಕರೇ ಡೀಲ್ ಅದು, ಏನೇನು ಒಪ್ಪಂದಗಳು ಅದು ಅಂತ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ದಾಗ ತಿಳ್ಕೊಂಬಿಡೋನು. ನೋಡ್ರಿ ವೀಕ್ಷಕರೇ, ಒಂದನೇ ಒಪ್ಪಂದ ಏನಂತಂದ್ರೆ ವಿಷನ್ 2030 ಅಂತ ವೀಕ್ಷಕರು ಒಂದು ಒಪ್ಪಂದ ಮಾಡಿರ. ಇದ್ರ ಪ್ರಕಾರ ದ್ವಿಪಕ್ಷಿ ವ್ಯಾಪಾರ ವಾರ್ಷಿಕವಾಗಿ $100 ಬಿಲಿಯನ್ ತಲುಪ್ಸೋನು ಅನ್ನೋದು ವೀಕ್ಷಕರೇ ಗೋಲ್ ಇಟ್ಟಾರ. ಇದು ಒಂದು ಒಪ್ಪಂದ ಆತ. ಎರಡನೇದ ಕಾರ್ಮಿಕ ಚಲನಶೀಲತೆ ಒಪ್ಪಂದ, ಲೇಬರ್ ಮೊಬಿಲಿಟಿ ಅಗ್ರಿಮೆಂಟ್ ಅಂತ ಒಂದು ವೀಕ್ಷಕರೇ ಸೈನ್ ಮಾಡಿರ. ಅದ್ರ ಪ್ರಕಾರ ಭಾರತದ ನಾಗರಿಕರ ರಷ್ಯಾನಾಗ ಕೆಲಸ ಮಾಡಕ ಹೋಗ್ಬೋದಂತ್ರಿ, ಅನುಕೂಲ ಮಾಡಿಕೊಡ್ತಾರಂತ. ಅದ್ರ ಬಗ್ಗೆನೂ ವೀಕ್ಷಕರೇ ಅದು ಒಂದು ಪಾಸಿಟಿವ್ ಅನ್ಬೋದ. ಭಾರತ ಜನ ರಷ್ಯಾನಾಗ ಹೋಗಿನೂ ಕೆಲಸ ಮಾಡ್ಬೋದು ಈಗ, ಅದ್ರ ಬಗ್ಗೆನೂ ಕೆಲಸ ನಡೆದೈತಿ. ಮತ್ತೊಂದೇನಂತಂದ್ರ ಈ ಟೂರಿಸ್ಟ್ ವೀಸಾ, ರಷ್ಯಾದ ವೀಕ್ಷಕರೇ ಜನರ್ಗ ಭಾರತನಾಗ 30 ದಿನ ತನಕ ಈ ವೀಸಾ ಅಂತ ಫ್ರೀದಾಗ ಕೊಡ್ತಾರಂತ ರಷ್ಯಾ ಜನರ್ಗ. ರಷ್ಯಾ ಜನರ ಭಾರತಗ 30 ದಿನ ಬಂದು ಅಡ್ಡಾಡಿ ಹೋಗ್ಬೋದು. ಇದರಿಂದ ಭಾರತದ ಟೂರಿಸಂ ಸೆಕ್ಟರ್ಗನು ವೀಕ್ಷಕರೇ ಭಾಳ ಸ್ಕೋಪ್ ಕೊಟ್ಟಂಗೆ ಆಗ್ತೈತಿ. ಇದರಿಂದ ಭಾರತದ ಎಕನಾಮಿಗನು ಪಾಸಿಟಿವ್ ಅಂತ ನಾವು ಅನ್ಬೋದು. ಯಾಕಂದ್ರೆ ಎಷ್ಟು ವಿದೇಶಿ ಟೂರಿಸ್ಟ್, ವಿದೇಶಿ ನಾಗರಿಕರು ಭಾರತನ ವೀಕ್ಷಕರೇ ಬಂದು ಎಲ್ಲ ಅಡ್ಡಾಡ್ತಾರೆ, ರೊಕ್ಕ ಸ್ಪೆಂಡ್ ಮಾಡ್ತಾರಲ್ಲ ರೀ, ಅಷ್ಟು ಭಾರತದ ಎಕನಾಮಿಗ ಮತ್ತು ಭಾರತದ ಕರೆನ್ಸಿ ವೀಕ್ ಆಗತೈತಿ. ಆ ವೀಕ್ ಆಗೋದ್ರಿಂದನೂ ತಡಿಬೋದ್ರಿ. ಅದು ಒಂದು ಕಾರಣದಿಂದ ಭಾರತದ ವೀಕ್ಷಕರೇ ಗೌರ್ಮೆಂಟ್ ರಷ್ಯಾ ಜನರ್ಗ 30 ಡೇಸ್ ಈ ವೀಸಾ ಫ್ರೀ ಕೊಡೋದಂತ. ಮತ್ತೊಂದು ಏನಂತಂದ್ರ ಪಾವತಿ ವ್ಯವಸ್ಥೆ ಅಂತ ಒಂದು ವೀಕ್ಷಕರೇ ಅಗ್ರಿಮೆಂಟ್ ಮಾಡ್ಕೊಂಡಾರ. ಅದ್ರ ಪ್ರಕಾರ ಏನಂತಂದ್ರ ಈಗೇನು ರಷ್ಯಾ ಮತ್ತು ಇಂಡಿಯಾ ಏನು ವ್ಯಾಪಾರ ಮಾಡ್ತೈತಿ ಅದ ಡಾಲರ್ ರೂಪ್ನಾಗ ಮಾಡ್ತೈತಿ. ಅದನ್ನ ವೀಕ್ಷಕರೇ ಭಾರತದ ರುಪೀಸ್ನಾಗನ ಅಥವಾ ರಷ್ಯಾದ ರೂಬಲ್ ಮೂಲಕನ ನಾವು ಮಾಡುವಂಗನು ವೀಕ್ಷಕರೇ ಮಾಡೋನು. ಈ ಡಾಲರ್ ಮ್ಯಾಗೆ ನಾವು ಅವಲಂಬನೆ ಇದೇವೆ, ಅದನ್ನ ಬಿಡೋನು ಅನ್ನೋ ಒಂದು ವೀಕ್ಷಕರೇ ಮಾತುಕತೆನೂ ಆತ. ಅದ್ರ ಬಗ್ಗೆನೂ ವೀಕ್ಷಕರೇ ನಡೆದೈತಿ ಕೆಲಸ. ಮತ್ತೊಂದು ಒಪ್ಪಂದ ಏನಾತಂತಂದ್ರೆ ಕೆಲವೊಂದು ವೀಕ್ಷಕರು ಏನು ರಷ್ಯಾದು ಮಿಲಿಟರಿ ಬೇಸ್ಗಳಿದಾವ, ಆ ಮಿಲಿಟ್ರಿ ಬೇಸ್ಗಳನ್ನು ಈಗ ಭಾರತದ ಸೇನೆಯನ್ನು ಯೂಸ್ ಮಾಡ್ಬೋದಂತ. ಮತ್ತು ರಷ್ಯಾದೇನು ವೀಕ್ಷಕರ ಮಿಲಿಟ್ರಿ ಐತೆ ಅದ ಭಾರತದ ಮಿಲಿಟ್ರಿ ಬೇಸ್ ಎಲ್ಲೆಲ್ಲಿದಾವ ಅಲ್ಲಿ ಅವ್ರು ಯೂಸ್ ಮಾಡ್ಬೋದು. ಇದು ಒಂದು ಒಪ್ಪಂದ ಆತ. S-400 ವೀಕ್ಷಕರು ಏನೈತಿ ಅದ್ರ ಬಗ್ಗೆನೂ ಸ್ವಲ್ಪ ಮಾತುಕತೆ ಆತ. S-500 ಆಗಲಿ ಮತ್ತು ಸುಖೋಯ್ 57 ಅದ್ರ ಬಗ್ಗೆ ಅದು ಏನು ಹೆಚ್ಚು ಮಾತಾಗಲಿಲ್ಲ, ಅದ್ರ ಬಗ್ಗೆ ಆಗ್ಬೋದು ಅಂತ ಎಲ್ಲರೂ ಅನುಮಾನ ಇಟ್ಟಿರ. ಬಟ್ S-400 ವೀಕ್ಷಕರೇ ಇನ್ನೂ ಸ್ವಲ್ಪ ಕೊಡ್ತಾರಂತ ಏನೋ ಮಾತುಕತೆ ನಡೆದೈತಂತ. ಮತ್ತೊಂದು ಏನಂತಂದ್ರೆ ಪರಮಾಣು ಇಂಧನ ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆತ್ರಿ. ನ್ಯೂಕ್ಲಿಯರ್ ಎನರ್ಜಿ ವೀಕ್ಷಕರೇ ಯಾವ ಥರ ನಾವು ಫ್ಯೂಲ್ ರಷ್ಯಾದಿಂದ ತೊಗೋಬೋದ, ಯಾವ ಥರ ಇನ್ನೂ ನಾವು ನ್ಯೂಕ್ಲಿಯರ್ ಎನರ್ಜಿ ಪ್ಲಾಂಟ್ಗಳನ್ನು ಭಾರತ್ನಾಗ ಬಿಲ್ಡ್ ಮಾಡ್ಬೋದಾ ಅಂತ ಅದ್ರ ಬಗ್ಗೆನೂ ಮಾತುಕತೆ ನಡೀತಾ. ಮತ್ತೊಂದು ಏನಂತಂದ್ರೆ ಇಂಧನ ಸಹಕಾರ, ರಷ್ಯಾದಿಂದ ನಾವೇನು ಕ್ರೂಡ್ ಆಯಿಲ್ ತೊಗೋತೇವೆ ಅದ ಸಹಕಾರ ಮಾಡ್ತೈತಂತ್ರಿ, ಕ್ರೂಡ್ ಆಯಿಲ್ ನಮಗೆ ಕಲ್ಸ್ಕೊಂತನ ಇರ್ತೈತಂತನೂ ವೀಕ್ಷಕರು ಹೇಳಿರ. ನೋಡ್ರಿ, ಮತ್ತೇನಾತಂತಂದ್ರೆ ಮೊನ್ನೆ ಇಂಡಿಯಾ ಟುಡೇನಾಗ ರಷ್ಯಾದ ಪ್ರೆಸಿಡೆಂಟ್ ಪುತಿನ್ ಅವ್ರದ್ದು, ವ್ಲಾಡಿಮಿರ್ ಪುತಿನ್ ಅವ್ರದ್ದು ಒಂದು ಇಂಟರ್ವ್ಯೂ ಬಂತ. ಆ ಇಂಟರ್ವ್ಯೂನಾಗ ಮೀಡಿಯಾದವ್ರು ಕೇಳೋರ್ಗ, ನಾವು ನಿಮ್ಮ ಕಡೆಯಿಂದ ಫ್ಯೂಲ್ ತೊಗೋತೇವಿ, ನಾವು ನಿಮ್ಮ ಕಡೆಯಿಂದ ಕ್ರೂಡ್ ಆಯಿಲ್ ತೊಗೋತೇವೆ ಅನ್ನೋ ಕಾರಣ ಅಡಿಷ್ನಲ್ 25% ಟೆರಿಫ್ USದವ್ರು ಭಾರತ ಮ್ಯಾಗ ಹಚ್ಚಾರಂತ. ಅದ್ರ ಬಗ್ಗೆ ವ್ಲಾಡಿಮಿರ್ ಪುತಿನ್ ಅವ್ರು ಏನು ಆನ್ಸರ್ ಮಾಡ್ಯಾರಂತಂದ್ರೆ, ಭಾರತ ಕ್ರೂಡ್ ಆಯಿಲ್ ತೊಗೋತೈತೆ ಅನ್ನೋ ಕಾರಣದಿಂದ ಆ ಥರ ಸ್ಯಾಂಕ್ಷನ್ ಹಚ್ಚತೈತಿ, ಬಟ್ US ಅನ್ನ ಇನ್ನ ತನಕ ನಮ್ಮ ಕಡೆ ಪರಮಾಣು ಫ್ಯೂಲ್, ಪರಮಾಣು ಇಂಧನ ನಮ್ಮ ಕಡೆಯಿಂದ ಇನ್ನೂ ತೊಗೊಳತೈತಿ, ಇವ್ರು ತೊಗೊಂಡ್ರೆ ನಡಿತೈತಿ ಮತ್ತು ಭಾರತ ನಮ್ಮ ಕಡೆಯಿಂದ ಕ್ರೂಡ್ ಆಯಿಲ್ ತೊಗೊಂಡ್ರೆ ನಡೆಯಂಗಿಲ್ಲ, ಈ ಥರ ಯಾಕೆ USA ಮಾಡತೈತಿ ಹಂಗೆ ಹಿಂಗೆ ಅಂತಲೂ ವೀಕ್ಷಕರೇ ಮಾತಾಡಿರ. ಅದ ಕಾರಣ ವೀಕ್ಷಕರೇ ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತೈತಿ. US ಅನ್ನ ರಷ್ಯಾ ಕಡೆಯಿಂದ ಕೆಲವೊಂದು ವಸ್ತುಗಳು ತೊಗೊಳತೈತಿ, ಬಟ್ ಭಾರತ ತೊಗೊಂಡ್ರೆ ಅವ್ರಿಗೆ ಸಹನಾವತ. ಯಾಕಂತಂದ್ರೆ ಭಾರತ ಏನು ಮಾಡತೈತೆ ಅಂತಂದ್ರೆ ಕ್ರೂಡ್ ಆಯಿಲ್ ರಷ್ಯಾದಿಂದ ಕಡಿಮೆ ಬೆಲೆನಾಗ ತಂದು ಆ ಕ್ರೂಡ್ ಆಯಿಲನ್ನು ರಿಫೈನ್ ಮಾಡಿ ಅದ ಕ್ರೂಡ್ ಆಯಿಲನ್ನು ಯುರೋಪಿಯನ್ ಕಂಟ್ರಿಗಳ್ಗೆ ಅಲ್ಲಿ ಇಲ್ಲಿ ಸೆಲ್ ಮಾಡತೈತ್ರಿ ತುಟ್ಟಿಲೆ. ಅದು ಒಂದು ವೀಕ್ಷಕರೇ ಭಾರತ ಬೆಳೆಯತೈತಿ, ಅದು ನೋಡಕ್ಕೆ ಆವತ್ತು ಅನಿಸ್ತೈತಿ USಗೆ. ಅದ ಕಾರಣ ಅದ್ರ ಮ್ಯಾಗ ಕಣ್ಣಿರ್ಬೇಕು. ಇಷ್ಟೆಲ್ಲ ಓವರ್ ಆಲ್ ವೀಕ್ಷಕರೇ ರಷ್ಯಾ ಪ್ರೆಸಿಡೆಂಟ್ ಪುಟಿನ್ ಅವ್ರು ಬರೋಣ ಇಷ್ಟೆಲ್ಲ ಡೀಲ್ಗಳ ಮಾತುಕತೆಗಳ ನಡೆದು ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ 9 ಮತ್ತು 10 ತಾರೀಕು US Fed meeting ಐತಿ. US Fed meeting ಮ್ಯಾಗೂ ನಮ್ದು ಕಣ್ಣು ಇರ್ಬೇಕು, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತಾರೋ ಅಥವಾ ಏನು ಮಾಡ್ತಾರಂತ, ಅದರಿಂದನೂ ಮಾರ್ಕೆಟ್ಗೆ ಪರಿಣಾಮ ಬೀಳ್ತೈತೆ ರೀ. FIDIs data ನೋಡ್ರೆ ಡಿಸೆಂಬರ್ 1 ತಾರೀಕಿಂದ ಡಿಸೆಂಬರ್ 5 ತಾರೀಕು 5 ದಿನದ್ನಾಗಿನ ವೀಕ್ಷಕರೇ FIs 10,400 ಕೋಟಿಗಿಂತನೂ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. DIs ನೋಡ್ಬೋದು 5 ದಿನದ್ನಾಗನ 19,785 ಕೋಟಿದ ಬೈಯಿಂಗ್ ಮಾಡ್ಯಾರ. ಅದ ಕಾರಣ FIs continue selling ಸ್ಟಾರ್ಟನೇ ಐತಿ. FIs selling ಈ ಥರ ಸ್ಟಾರ್ಟ್ ಇರಕ್ಕೆ ಮೇನ್ ರೀಸನ್ ಏನಂತಂದ್ರೆ ರುಪೀಸ್ ಭಾಳ ಫಾಲ್ ಆಗತೈತಿ. ಮತ್ತೊಂದು ಏನಂತಂದ್ರೆ ಇಂಡಿಯನ್ ಮಾರ್ಕೆಟ್ಗಿಂತ US market ಅವ್ರಿಗೆ ಚಲೋ ಅನ್ಸತೈತ್ರಿ. ಯಾಕಂತಂದ್ರೆ US ಮಾರ್ಕೆಟ್ನೇ AI bubble ಆಗೈತಿ ಅಂತ ಎಲ್ಲರೂ ಸುದ್ದಿ ಹಬ್ಸಿರ. ಬಟ್ ವೀಕ್ಷಕರೇ ಎನ್ವಿಡಿಯಾದ ಮತ್ತು ಹಲವಾರು AI ಕಂಪ್ನಿಗಳಲ್ಲಿ ಕ್ವಾರ್ಟರ್ಲಿ ರಿಸಲ್ಟ್ ನೋಡ್ರೆ ಭಾಳ ಚಲೋ ಬಂದು ರೀ. ಆದ ಕಾರಣ ಅಲ್ಲಿ AI bubble ಇಲ್ಲ, ಕಂಪ್ನಿಗಳನ್ನು ಚಲೋ ಗ್ರೋತ್ ಮಾಡತ್ತಾವ, ಫ್ಯೂಚರ್ ಔಟ್ಲುಕ್ಕು ಕಂಪ್ನಿಗಳು ಚಲೋ ಐತಿ, AI ಸೆಕ್ಟರ್ನಾಗ ಭಾಳ ಚಲೋ ಗ್ರೋ ಆಗತ್ತವ ಅನ್ನೋ ಕಾರಣದಿಂದ ಭಾರತ್ನಾಗಿಂದ ರೊಕ್ಕನ ತಕೊಂಡು US ನಾಗನ ಹೂಡಿಕೆ ಮಾಡಕ್ಕೆ ಹೋಗ್ತಾರ. ಮತ್ತೊಂದು ಏನಾಗೈತೆ ಅಂತಂದ್ರೆ US the bond yield ನೋಡ್ಬೋದು ನೀವು, 10 ವರ್ಷದ ವೀಕ್ಷಕರೇ 4.139ಗ ಟ್ರೇಡ್ ಆಗತೈತಿ. ಈಗ ಆಲ್ರೆಡಿ ಭಾರತನಾಗನು ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗಿದ್ದ ಕಾರಣ ಭಾರತದ ಬಾಂಡ್ ಈಲ್ಡನು ವೀಕ್ಷಕರೇ ಕಡಿಮೆ ಆಗೈತಿ. ಈಗ ಇಲ್ಲಿಯೂ ಬಾಂಡ್ನಾಗ ಹೂಡಿಕೆ ಮಾಡ್ರೆ ಹೆಚ್ಚು ರಿಟರ್ನ್ ಸಿಗಂಗಿಲ್ಲ. ಆದ ಕಾರಣ ಇಲ್ಲಿ ಬಾಂಡ್ನಾಗಿನ ಹೂಡಿಕೆಯನ್ನು US institution investors ತಕ್ಕೊಂಡು US ಬಾಂಡ್ಗಳ್ನಾಗನ ಹೂಡಿಕೆ ಮಾಡತ್ತಾರನು ಅಂತ ನಾವು ಅನ್ಬೋದ. ಯಾಕಂತಂದ್ರೆ ಇಲ್ಲಿ ಬಾಂಡ್ನಾಗ ಹೂಡಿಕೆ ಮಾಡ್ರೆ ಸ್ವಲ್ಪ ರಿಟರ್ನನ್ನು ಮೊದಲಿನಷ್ಟು ಈಗ ಸಿಗಾತ ಕಡಿಮೆ ಸಿಗತೈತಿ. ಅದ್ರಾಗ ರುಪೀಸನ್ನು ಡೆಪ್ರಿಷಿಯೇಟ್ ಆಗೋದ್ರಿಂದ ಅವ್ರಿಗೆ ಅಂಜಿಗೆ ಬರತೈತ್ರಿ. ಅದ ಕಾರಣ ವೀಕ್ಷಕರು ಇದ್ರ ಮ್ಯಾಗು ನಾವು ಕಣ್ಣಿಡ್ಬೇಕಂತ ನಾವು ಅನ್ಬೋದು. ಮತ್ತೊಂದು ಏನಂತಂದ್ರೆ ನಾವು ಗೋಲ್ಡ್ ಪ್ರೈಸ್ ನೋಡ್ರ 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್ದ ಕರೆಂಟ್ ಪ್ರೈಸ್ 1,32,605 ರೂಪಾಯಿ ನಡೆದೈತಿ. ಗೋಲ್ಡನ್ನು ವೀಕ್ಷಕರೇ 1,30,000 ಟ್ರೇಡ್ ಆಗತೈತಿ ಅಂತ ನಾವು ಅನ್ಬೋದು. ಕ್ರೂಡ್ ಆಯಿಲು ನೋಡ್ಬೋದು, WTI crude oil $60 trade ಆಗತೈತಿ. ಬ್ರೆಂಟ್ ಕ್ರೂಡ್ ಆಯಿಲನ್ನು 63.75ಗೆ ಟ್ರೇಡ್ ಆಗತೈತಿ. ಕ್ರೂಡ್ ಆಯಿಲನ್ನು ವೀಕ್ಷಕರೇ 60-65 ಡಾಲರ್ ಸಮೀಪನ ಟ್ರೇಡ್ ಆಗತೈತಿ ಅನ್ಬೋದ. ಇದು ಒಂದು ಪಾಸಿಟಿವ್ನ ಅಂತ ನಾವು ಅನ್ಬೋದು. ರುಪೀಸ್ ಮತ್ತು ಡಾಲರ್ ನೋಡ್ರೆ ರುಪೀಸ್ ಸ್ವಲ್ಪ ಮಸ್ತ್ ಸ್ಟ್ರಾಂಗ್ ಐತ್ರಿ. $1 is equal to 90 touch ಆಗಿತ್ತು. ಅದು ವೀಕ್ಷಕರಿಗೆ ಕೆಳಗೆ ಬಂದು 89.95ಗೆ ಬಂದೈತೆ ಅಂತ ನಾವು ಅನ್ಬೋದು. ಈ ಥರ ರುಪೀಸ್ ಮತ್ತು ಸ್ಟ್ರಾಂಗ್ ಆಗಕ್ಕೆ ಮೇನ್ ರೀಸನ್ ಏನಂತಂದ್ರೆ RBI ಏನು ಮೊನ್ನೆ ಮಾನಿಟ್ರಿ ಪಾಲಿಸಿ ಮೀಟಿಂಗ್ನಾಗ ಇತ್ತು, ಅದ್ರ ಕೆಲವೊಂದು ಸ್ಟೆಪ್ ತೊಗೊಂತ ಅದ್ರದನ ಪರಿಣಾಮ ನಮಗೆ ರುಪೀಸ್ನಾಗ ಕಾಣತೈತೆ ಅಂತ ನಾವು ಅನ್ಬೋದ. ಮತ್ತು ಸ್ವಲ್ಪ ರುಪೀಸ್ನ ಸ್ಟ್ರಾಂಗ್ಗೊಳಿಸೋ ಸಂಬಂಧ RBI ಡಾಲರನ್ನ ಸೆಲ್ ಮಾಡೈತಿ, ಅದ್ರದನ ಪರಿಣಾಮ ಈ ಥರ ಕಾಣತೈತೆ ಅಂತಲೂ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಬಿಟ್ಕಾಯಿನ್ ಪ್ರೈಸ್, ಬಿಟ್ಕಾಯಿನನ್ನು ನೋಡ್ಬೋದು ವೀಕ್ಷಕರೇ, $89,640 ಟ್ರೇಡ್ ಆಗತೈತಿ. ಅದು ಸಹ $90,000 ಕೆಳಗೆ ಟ್ರೇಡ್ ಆಗತೈತೆ ಅಂತ ನಾವು ಅನ್ಬೋದು. ಬಿಟ್ಕಾಯಿನ್ನಾಗನು ವೀಕ್ಷಕರೇ ಸೆಲ್ಲಿಂಗ್ ಪ್ರೆಷರ್ ಇನ್ನು ಕಂಟಿನ್ಯೂನ ಐತಂತ ನಮಗೆ ಇದ್ರ ಮುಖಾಂತರನೂ ಗುರ್ತಾಗ್ತೈತಿ. ಮುಂದಿನ ವಾರನ ಯಾವುದ್ರ ಹಾಲಿಡೇ ಐತೆ ಅಂತ ನೋಡ್ರೆ ಮುಂದಿನ ವಾರನ ಯಾವುದೂ ಹಾಲಿಡೇ ಇಲ್ಲ. Stock market ಫುಲ್ ವೀಕ್ ನಡಿತೈತೆ ರೀ. ಡೈರೆಕ್ಟ್ ಈಗ ಹಾಲಿಡೇ 25 ಡಿಸೆಂಬರ್ ಕ್ರಿಸ್ಮಸ್ಗನ ಐತಿ. ಓವರಾಲ್ ವೀಕ್ಷಕರೇ ಇದೇ ಇತ್ತ ಎಲ್ಲ ನಮ್ಮ ದೇಶದ ಎಕನಾಮಿ, ನಮ್ಮ ದೇಶದ GDP growth ಚಲೋ ಐತಿ, ನಮ್ಮ ದೇಶದ ಇನ್ಫ್ಲೇಷನ್ ಚಲೋ ಐತಿ. ಮೊನ್ನೆ ದಿನ RBI governor ಅವರ ರೆಪೋ ದರವನ್ನು ಏರ್ಸಿರ. ರಷ್ಯಾ ಮತ್ತು ಇಂಡಿಯಾದ ಕೆಲವೊಂದು ಡೀಲ್ಗಳನ್ನು ಅದು ಅದರಿಂದ ಡೊನಾಲ್ಡ್ ಟ್ರಂಪ್ ಅವ್ರೇನು ಮತ್ತು ಅಡಿಷ್ನಲ್ ಟೆರಿಫ್ ಗಿರಿಫ್ ಏನು ಹಚ್ಚಲಿಲ್ಲ. ಇಂಡಿಯಾ ಮತ್ತು US ಅದನ್ನು ಮಾತುಕತೆಯನ್ನು ನಡೆದೈತ್ರಿ. ಅದ ಕಾರಣ ವೀಕ್ಷಕರೇ ಎಷ್ಟು ಜಲ್ದಿ ಆಗ್ತೈತೆ ಅಷ್ಟು US India trade deal ಆದ್ರನ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಒಳ್ಳೇದಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ nifty 26,000 ಮ್ಯಾಗನ ಟ್ರೇಡ್ ಆಗೋದ್ರಿಂದ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತೈತಿ. ಓವರಾಲ್ ವೀಕ್ಷಕರೇ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನ್ನ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಇದೇ ಥರ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.